ಸರ್ ಹೇಳಿ ಹೇಳಿ ಸರ್, ಏನಂತ ಹೇಳಿದ್ರೆ ಸರ್, ಹೇಳಿ ಸರ್, ಏನಂತ ಹೇಳಿದ್ರೆ ಸರ್, ಹೇಳಿ ಸರ್, ಹೇಳಿ ಸರ್.
ಬನ್ನಿ ಒಂದ್ ಸೆಕೆಂಡ್. ಏ ಬಾಪ ಇಲ್ಲಿ. ಇಲ್ಲಿ ಬಾ, ಇಲ್ಲಿ ಹೇಳ್ತೀನಿ. ಬನ್ನಿ, ಇಲ್ಲಿ ಹೇಳ್ತೀನಿ. ಇಲ್ಲಿ ಬನ್ನಿ, ಹೇಳ್ತೀನಿ. ಅದೇ ಅಂತ ತಾನೆ. ಏ ಬನ್ರ ಕಡೆ.
Sir six
ಇದು ಏನ್ ಮಾಡೋದು ಕೇಳಿ. ನಮ್ದು ಪ್ರೊಟೆಕ್ಷನ್ ಅಷ್ಟೇ, ಅರ್ಥ ಆಯ್ತಾ? ಏನಕ್ಕೆ ಬಿಸ್ತಾ ಇದ್ದೀರಾ?
sir without permission
ಆಯ್ತು, ಉದ್ದೇಶ ಕೇಳಿ ಕೇಳಿ. ಎಲ್ಲಾನು ಇದು ಮಾಡ್ತಾ ಇದ್ರ ವಿತೌಟ್. ಆಯ್ತು, ಆ, ಕಟ್ಟಿರೋದು ಯಾರು?
sir ಯಾರು ಅಂತ ಗೊತ್ತಿಲ್ಲ, ಓವರ್ ನೈಟ್ ಕಟ್ಟಿದ್ದಾರೆ.
ಹಾ, ವಿತೌಟ್ ಪರ್ಮಿಷನ್ ಅದಕ್ಕೆ ಬಿಸ್ತಾ ಇದ್ರ ನೋಡಿ. ವಿತೌಟ್ ಪರ್ಮಿಷನ್ ಕಟ್ಟಿದ್ರ ಅಂತೇಳಿ ಪ್ರೊಟೆಕ್ಷನ್ ಕೇಳಿದ್ರೆ ಪ್ರೊಟೆಕ್ಷನ್ ಕೊಡಕ್ ಬಂದಿದ್ದೀನಿ. ಏ ನಮ್ಮ ಪೊಲೀಸ್ ಯಾರು? ಒಂದು ವಿಡಿಯೋ ಮಾಡ್ಕೋ.
ಸರ್ ಈಗ ಸರ್ ಒಂದು ನಿಮಿಷ, ನಮ್ಮಲ್ಲಿ ಅವಕಾಶ ಇದೆ. ಬ್ಯಾನರ್ ಕಟ್ಟಿದ್ರು ಕೂಡ ಆಮೇಲೆ ಪರ್ಮಿಷನ್ ತಗೊಬೋದು, ಹಣ ಕಟ್ಸ್ಕೊಬೋದು, ಹಣ ಕಟ್ಸ್ಕೊಬೋದು, ಹಣ ಕಟ್ಸ್ಕೊಬೋದು
ಒಂದು ಅದನ್ನ ಕೇಳಿ, ಇಲ್ಲಿ ಕೇಳಿ. ಅವ್ರು ಪರ್ಮಿಷನ್ ಕೊಟ್ರೆ ಮಾಡ್ಕೊಳ್ಳಿ, ಅರ್ಥ ಆಯ್ತಾ?
ಸರ್. ಈಗ ನಾವು ಹಣ ಕಟ್ಟಕ್ ರೆಡಿ ಇದೆ, ನೀವು ಪೆನಾಲ್ಟಿ ಸಮೇತ ಕಟ್ಟಕ್ ರೆಡಿ ಇದೀವಿ.
ಬಿಲ್ ಹಾಕಿ ಸರ್, ಅದಷ್ಟು ಕಟ್ಬೇಡ, ಅಮೌಂಟ್ ಕಟ್ಟೋಣ.
ನಾವು ಎಷ್ಟು ಕಟ್ಬೇಕು? ಆನ್ಲೈನ್ payment ಮಾಡಕ್ಕೆ ಅವಕಾಶ ಇದೆ, ನಾವು ಕಟ್ಟಕ್ ready sir.
Sir sir before sir before hand ಅಲ್ಲಲ್ಲ, ಬಿಫೋರ್ ಹ್ಯಾಂಡ್ ತಗೋಂತವ್ರು ಬಿಫೋರ್ ಹ್ಯಾಂಡ್ ತಗೊಬೇಕಾಯ್ತು ಸರ್.
ಈಗ ಸರ್ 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 ಈಗ ನೀವು ಒಂದು ಒಂದು ಸರ್, ಈಗ ಒಬ್ಬರ ಪರವಾಗಿ ನೀವು ಮಾತಾಡ್ಬೇಡಿ ದಯವಿಟ್ಟು, ಒಬ್ಬರ ಪರವಾಗಿ ನೀವು ಮಾತಾಡ್ಬೇಡಿ.
ಅಲ್ಲ, ಪರವಾಗಿ ಅಂತ ಇಲ್ಲ ಸರ್, ವಿತೌಟ್ ಪರ್ಮಿಷನ್
ಈಗ ಅಧಿಕಾರಿಗಳು ಅಧಿಕಾರ sir
ಬನ್ನಿ ಬನ್ನಿ ಅಧ್ಯಕ್ಷ ಬಿಡಿ. ಯಾಕೆ ಗೊತ್ತಾ ನೀವು ಯಾಕೆ ಗೊತ್ತಾ ನೋಡಿ ಹೆಡ್ ಆಫ್ the ಅಲ್ಲಲ್ಲ ನಗರಸಭೆ ನೀವೇ ಕಾನೂನು ಪಾಲನೆ ಮಾಡ್ಬೇಕು.
sir sir correct sir, ಅಣ್ಣ ಹಿಂದೆ ಬರೋಣ ಸ್ವಲ್ಪ. ಹಂಗಲ್ಲ ಸರ್, ಸರ್ ಈಗ
ಬೇಡ ಬೇಡ ಬೇಡ, ಈಗ ಎಲ್ಲ ನೋಡಿ, ಎಲ್ಲಾರ್ದು ತೆಗಿತೀವಿ, ಎಲ್ಲ ಎಲ್ಲಾರ್ದು ತೆಗಿತೀವಿ, ಎಲ್ಲಾರ್ದು ತೆಗಿತೀವಿ.
ಸರ್
ಯಾರ್ಯಾರು ಹಾಕಿದ್ದಾರೆ ಎಲ್ಲಾರ್ದು ಎಲ್ಲಾರ್ದು ತೆಗಿತೀವಿ.
ಸರ್ ಈಗ ಸರ್ ಈಗ ಸರ್ ಈಗ ಸರ್ ಯಾವ ಪಾರ್ಟಿ ಅವ್ರು ತೆಗಿಯೋದು ಬೇಡ ನನ್ನ ಮೇಲೆ. ಈಗ ನೀವು
ಬೇಡ ಬೇಡ, ನಿಮ್ಗೆ ಇಲ್ಲ. ನೀವು ನೋಡಿ, ನೀವು ಕಾನೂನು ಪಾಲನೆ ಮಾಡ್ಬೇಕು ನೀವು.
ಸರ್ ಈಗ ಕಾಂಗ್ರೆಸ್ ಅವ್ರದ್ದು ಜೆ ಡಿ ಎಸ್ ಅವ್ರು ತೆಗೆದ್ರು ನಾನ್ ತೆಗ್ಸಿದ್ದೀನಿ ಅಂತ ಆರೋಪ ಮಾಡ್ತಾರೆ ಸರ್.
ನೋಡಿ ಅಧ್ಯಕ್ಷರೇ, ಅಲ್ಲ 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 ಅಲ್ಲ, ಬೇಡ, ನಾವು ತೆಗಿಯೋದು ನೀವಲ್ಲ.
ಸರ್ ಹಿಂಗಲ್ಲ, ಈಗ ಬೇರೆ ಪಕ್ಷದವರು ನನ್ನ ಮೇಲೆ ಆರೋಪ ಮಾಡ್ತಾರೆ ಸರ್.
ನೀವು ಯಾಕೆ ನಿಮ್ ಮೇಲೆ ಯಾಕೆ ಆರೋಪ ಮಾಡ್ತಾರೆ? ಆ, ನಿಮ್ ಮೇಲೆ ಯಾಕೆ ಮಾಡ್ತಾರೆ ಅಧ್ಯಕ್ಷರೇ?
ಈ ನಮ್ಮೂರ
I am the ಕಮಿ
ಚುನಾವಣೆಯಲ್ಲಿ ನಮ್ಮ ಮೇಲೆ ಬೇಕಾದ್ರೆ ಎಷ್ಟು ಬೇಕಾದ್ರು ರಾಜಕೀಯ ಮಾಡ್ಲಿ, ಇದಕ್ಕೆಲ್ಲ
ಈಗ ನೀವು ರೆಡಿ ಆಗ್ಬೇಕು.
ಪರ್ಮಿಷನ್ ಬಂದಿದೆ,
ಸರ್ ಈಗ ಜಿಲ್ಲಾಡಳಿತಕ್ಕೆ ನಾವು ಕ್ವಶನ್ ಮಾಡಲ್ಲ, ಯಾಕಂದ್ರೆ ನೀವು ಏನ್ ಬೇಕಾದ್ರೆ ಕ್ರಮ ತಗೊಳ್ಳಿ.
ಅಲ್ಲ ಈಗ ಅಲ್ಲಲ್ಲ, ನಾವೇನು ನಮ್ಮ ಸ್ವಂತದ ಕಟ್ಟಿಲ್ಲ, ಕನಕದಾಸರ ಜಯಂತಿ ಶುಭಾಶಯಕ್ಕೆ ಕಟ್ಟಿದೀವಿ ಅಷ್ಟೇ.
ನಾವು ರಸ್ತೆಯಲ್ಲಿ ಕಟ್ಟಿರೋದು
ಸರ್ ಅದೇ ಸರ್, ವಿತೌಟ್ ಪರ್ಮಿಷನ್ ಇದೆ ಅಂತ ಹೇಳ್ತಿದ್ದಾರೆ ಸರ್.
ಅದು ತಪ್ಪು ಅಂದ್ರೆ ಅದು ಕಟ್ಟಬಾರ್ದಾ?
ವಿತೌಟ್ ಪರ್ಮಿಷನ್ ಹಾಕೋಂಗಿಲ್ಲ ಸರ್, ಎಲ್ಲಿ ಅಂದ್ರೆ ಕಟ್ಟಂಗಿಲ್ಲ. ಅದು ಸರ್ ತೊಂದರೆ ಆಗಿರೋದು
ಆಯ್ತು ಆಯ್ತು, ಪರ್ಮಿಷನ್ ಕೊಡಿ ನೋಡೋಣ.
ಸರ್. ಈಗ ನಾವು ದುಡ್ಡು ಕಟ್ಟಕ್ ರೆಡಿ ಇದೀವಿ.
ಈಗ ಕಟ್ಟಿರೋರಿಗೆಲ್ಲ ಪರ್ಮಿಷನ್ ಬೇರೆ ಯಾರು ಕಟ್ಟೋರು ಅವ್ರು ಕೊಡಿ. ಯಾವ ಜಾಗದಲ್ಲಿ
ಸರ್. ಅದೇ ಹೇಳ್ತಾ ಇರೋದು.
ತೆಗ್ದವ್ರ ಯಾವ್ದಾದ್ರು ಇನ್ನು ಇಲ್ಲ, ಹೋಗಿ ಒಂದು ಐದಾರು ಕಿತ್ತಾಕಿದ್ದಾರೆ ಎಲ್ಲ, ಆ ಕಡೆ ಎಲ್ಲ ಕಟ್ಟಿದ್ವಿ
ಬಿಫೋರ್ ಹ್ಯಾಂಡ್ ಪರ್ಮಿಷನ್ ತಗೊಂಡಿದ್ರೆ ನೋ ಇಶ್ಯೂ ಸರ್. ಈಗ ಆಗಲ್ಲ ಸರ್, ಅದು ಪರ್ಮಿಷನ್ ತಗೊಳಕ್ ಈಗ ತೆಗಿಯಕ್ಕೆ ಹೇಳ್ತಾ ಇದ್ದಾರೆ, ತೆಗಿಸ್ಬೇಕು ಸರ್.
ಸರ್. ಈಗ ಸರ್ ದಯವಿಟ್ಟು ಕನಕದಾಸರದ್ದು ಫಂಕ್ಷನ್ ಆಗೋವರೆಗೂ ಯಾವ್ದೇ ಬ್ಯಾನರ್ ತೆಗಿಬಾರ್ದು, ದಯವಿಟ್ಟು ಯಾವ್ದೇ ಬ್ಯಾನರ್ ತೆಗಿಬಾರ್ದು.
ವೆಂಕಟರಮಣ ನಡೀಪ, ನಡೀಪ ವೆಂಕಟರಮಣ ನಡಿ ನಡಿ ನಡಿ, ಬೇಗ ನಡ್ರಪ್ಪ.
క్యాంటీన్లో బ్యానర్లు యావి ఉండకూడదు.